ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಷ್ಟೋ ಜನ ಹೆಣ್ಮಕ್ಳು ಯೋಚನೆ ಮಾಡ್ತಾ ಇರ್ತಾರಲ್ವಾ, ನಾನು ಡಿಗ್ರಿ ಆಗಿದ್ದೇನೆ, ಡಬಲ್ ಡಿಗ್ರಿ ಆಗಿದ್ದೇನೆ, ಆದರೂ ನಂದು ಕೆಲಸ ಓನ್ಲಿ ಅಡುಗೆ ಮನೆಗೆ ಸೀಮಿತ ಅಂತ. ಖಂಡಿತ ನೀವು ಆ ಥರ ಅಂದ್ಕೊಳ್ಳೋದು ತಪ್ಪು. ಯಾಕಂದರೆ ಇವಾಗ ಬಿಜ್ಗುರುಕುಲ್ ಅಂತ ಆನ್ಲೈನ್ ಪ್ಲಾಟ್ಫಾರ್ಮು ಬಂದಿದೆ, ಗೌರ್ಮೆಂಟ್ ರಿಜಿಸ್ಟರ್ಡ್ ಆನ್ಲೈನ್ ಪ್ಲಾಟ್ಫಾರ್ಮು. ಇಲ್ಲಿ ನೀವು copy writing, content writing, freelancer, affiliate marketing, ತುಂಬ ಹೈ ಡಿಮ್ಯಾಂಡೆಡ್ ಅಪ್ಡೇಟ್ ಸ್ಕಿಲ್ಗೆಲ್ಲ ಕಲಿಯುವ ಅವಕಾಶ ಬಿಜ್ಗುರುಕುಲು ನಿಮಗೆ ಕೊಡ್ತಾ ಇದೆ. ಇದರಲ್ಲಿ ನೀವು ಸ್ಟಾರ್ಟಿಂಗು ನಿಮಗೆ ಇದೆಲ್ಲ ಕೋರ್ಸ್ ಕಲಿತು ಕಲಿತು ಆಮೇಲೆ ಅರ್ನ್ ಮಾಡೋದು ತುಂಬ ಕಷ್ಟ ಆಯ್ತಂದರೆ, ಅಟ್ಲೀಸ್ಟ್ ಸ್ಟಾರ್ಟಿಂಗು ಈ ಬಿಜ್ಗುರುಕುಲ್ ಬಂಡಲ್ಸ್ ಇರ್ತಾವಲ್ವ, like branding mastery, marketing mastery, traffic mastery, influence mastery, finance mastery, ಇವೆಲ್ಲ ಬಂಡಲ್ಗಳನ್ನು ನೀವು ಎಲ್ಲ ಅದ್ರ ಬಗ್ಗೆ ತಿಳುವಳಿಕೆ ತೊಗೊಂಬಿಟ್ಟು ಅದನ್ನೇ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಷನ್ ಕ ಸರ್ಕಲಲ್ಲಿ ತಿಳಿ ಹೇಳಿಬಿಟ್ಟು ಅವ್ರನ್ನೂ ನೀವು ಎನ್ರೋಲ್ ಮಾಡಿಸಿ ಈ ಬಿಜ್ಗುರುಗಳ ಬಗ್ಗೆ ತಿಳಿಸ್ಕೊಟ್ರೆ ನಿಮಗೆ ಒಂದು ಒಳ್ಳೆ ಕಮಿಷನ್ನು ಸಿಗುತ್ತೆ. ಎರಡು ಸಾವಿರದಿಂದ ಹದಿನಾಲ್ಕು ಸಾವಿರ ತನಕ ನೀವು ಕಮಿಷನ್ನು ಗಳಿಸ್ಬೋದು. ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ನಿಮ್ಮ ಫ್ರೀ ಟೈಮಲ್ಲಿ ಒಳ್ಳೆ ಅರ್ನಿಂಗು ಮಾಡಿ ಮಾಡ್ಬೋದು. ಸ್ನೇಹಿತರೆ, ಯಾರಾದರೂ ಬಿಜ್ಗುರುಗಳು ಜಾಯಿನ್ ಆಗಬೇಕಂತ ಇದ್ದರೆ ಖಂಡಿತ ನನ್ನ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಈ ರೀಲನ್ನು ಶೇರ್ ಮಾಡಿ, ನಾನು ನಿಮಗೆ ಗೈಡೆನ್ಸ್ ಕೊಡ್ತೇನೆ. Thank you friends.